ನಮಸ್ಕಾರ ಸ್ನೇಹಿತರೆ, ನಾನು ಸರ್ Rakesh karoshi. ನಾನೊಂದು ದ್ರಾಕ್ಷಿ ತೋಟದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ದ್ರಾಕ್ಷಿ ತೋಟ ಹೇಗೆ ಮಾಡೋದಂದರೆ, ಇದು ಕಂಬ ಎಲ್ಲ ಉದುರ್ತಾರೆ. ಇದು ಕಂಬ ಹೇಗೆ ಹೊಡೆದಿರ್ತಂದರೆ ಹತ್ತು ಫೀಟಿಗೆ ಹತ್ತು ಫೀಟ್ ಹೀಗೆ ಹಿಂಗೆ ಹತ್ತು ಹಿಂಗೆ ಹತ್ತು ಫೀಟಿಗೆ ಒಂದೊಂದು ಊದಿದ್ದಾರೆ. ಹತ್ತು ಫೂಟ್ ಅಂದರೆ ಹತ್ತು ಇಲ್ಲಾರ ಎಷ್ಟು ಭೀ ಇಡ್ಬೋದು ನೀವು ಕಂಬ ಕಂಬಗಳನ್ನು. ಕಂಬಗಳು ಹೇಗೆ ಹೋಗೋದಿದ್ದಾರೆ ಅಂದರೆ ಹಿಂಗೆ ಹಿಂಗೆ ಇಪ್ಪತ್ತು ಫೂಟ್ ಇಪ್ಪತ್ತು ಅಡಿ ಇಟ್ಟಿದ್ದಾರೆ ಹಿಂಗೆ. ಮತ್ತು ಕಂಬದಿಂದ ಕಂಬಕ್ಕೆ ಇಪ್ಪತ್ತು ಅಡಿ ಇಟ್ಟಿದ್ದಾರೆ. ಒಂದು ಸಾಲದಿಂದ ಒಂದು ಸಾಲಿಗೆ ಎಂಟು ಅಡಿ ಇಟ್ಟಿದ್ದಾರೆ, ಹತ್ತು ಅಡಿ ಇಟ್ಟಿದ್ದಾರೆ. ನೋಡಿ, ಹೀಗೆ ಈ ರೀತಿ ಕಂಬ ಊದಿದ್ದಾರೆ. ನಂತರ ಇದನ್ನು ಟ್ಯಾಕ್ಟರ್ನಿಂದ ಎಲ್ಲ ಚೆನ್ನಾಗಿ ನೇಗಿಲ ಹೊಡೆದು ಎಲ್ಲ ಸ ಲುಟ್ರು ಹೊಡೆದು ಎಲ್ಲ ಮಾಡಿ ನಂತರ ಐದು ಅಡಿ ಇದರದ ಮಾಪ್ ಹಾಕಿ ಹತ್ತು ಅಡಿಗೆ ಒಂದು ಗಿಡ ಹಚ್ಚಲು ಮಾಪ್ ಹಾಕಿ ಅದು ಗುರುತು ಮಾಡಬೇಕು. ಗುರುತು ಮಾಡಿ ಅದನ್ನು ಐದು ಅಡಿ ನೆಲದಲ್ಲಿ ಆಳ ತೋಡಬೇಕು. ತೋಡಿ ಅದರಲ್ಲಿ ಸಗಣಿ ಗೊಬ್ಬರ ಮತ್ತು ರಸಗೊಬ್ಬರ ಹಾಕಿ ಮಣ್ಣು ತುಂಬಬೇಕು. ಅದನ್ನು ಮಣ್ಣು ತುಂಬಿ ಬಿಡಬೇಕು. ಅದಾದ ಕೂಡಲೇ ಅದರ ಮೇಲೆ ಡ್ರಿಪ್ ಹೋಗೋದು ಎಲ್ಲ ನೆನೆಯೋ ಹಾಗೆ ಮಾಡಿ ನೆನೆಯೋ ಹಾಗೆ ಮಾಡಿ ಅದರ ಮೇಲೆ ಸಸಿ ನಾಟಬೇಕು, ಸಸಿ ನೆಡಬೇಕು. ಮೂವತ್ತರಿಂದ ನಲ್ವತ್ತು ರೂಪಾಯಿ ಸಸಿ, ಒಂದು ಸಸಿಗೆ ಒಂದು ರೇಟ್ ಇದೆ ಅದರದ್ದು. ದ್ರಾಕ್ಷಿ ಸಸಿ ಫಸ್ಟಿಗೆ ಮಾಡಿದ ನಂತರ ಬಳ್ಳಿ ಇರುತ್ತದೆ. ಬಳ್ಳಿ ಇರುವಾಗ ಅದಕ್ಕೆ ಒಂದು ಕಟ್ಟಿಗೆ ಅಂತ ಇರುತ್ತೆ. ಇಷ್ಟು ಮಟ್ಟೆ ಕೋಲನ್ನು ತಗೊಂಡು ಮೇಲೆ ಕಟ್ಟಬೇಕು. ಮೇಲೆ ಕಟ್ಟಿದಂದ್ರೆ ಮೇಲೆ ಕಟ್ಟಿದ್ರಿಂದ ಇದು ಸಪೋರ್ಟಿಗೆ ಹಿಡಿಯುತ್ತೆ. ಅದು ಕೋಲ್ ಅದು ಕೋಲ್ ಅಂದರೆ ಕಟ್ಟಿಗೆಗೆ ಒಂದು ಸಪೋರ್ಟು ಕಟ್ಟಿಗೆ ಹಿಡಿ ಹಚ್ಚಬೇಕು. ಕಟ್ಟಿಗೆ ಹಚ್ಚಿ ಅದಕ್ಕೂ ಕಟ್ಟಬೇಕು ಹಿಂಗೆ ಅದರ ಕೋಲು ಮತ್ತು ದ್ರಾಕ್ಷಿ ಗಿಡಕ್ಕೆ. ನಂತರ ಮೇಲೆ ಹೋದ ಮೇಲೆ ಅದರ ಅವಶ್ಯಕತೆ ಇರೋಲ್ಲ, ಅದನ್ನು ತೆಗಿಬೇಕು. ನಂತರ ಮೇಲೆ ಹೋದ ಮೇಲೆ ಡ್ರಿಪ್ ತಳಗೆ ತಳಗೆ ಇದ್ರೂ ಹಿಡಿಯುತ್ತೆ, ಮೇಲೆ ಮತ್ತು ಹಾಕಬೇಕು, ಹಾಕೋರಿದ್ದರೆ ಹಾಕ್ಬೋದು. ಈ ರೀತಿ ಈ ರೀತಿ ಹೆಂಗೆ ಹಾಕಿದ್ದಾರೆ ಅಂದರೆ ಇದರ ತೂತು ಇಲ್ಲದ ಯಾವುದೇ ಒಂದು ಡ್ರಿಪ್ ಪೈಪು ಇರುತ್ತೆ ಅದು. ಇದಕ್ಕೆ ತೂತ ಇರೋದಿಲ್ಲ. ಡಬ್ನದಿಂದ ಹೋಲ್ ಮಾಡಿ ಇದಕ್ಕೆ ಇದನ್ನು ಹಿಂಗೆ ಮಾಡಬೇಕು. ಹಿಂಗೆ ಮಾಡಿದರೆ ಏನಾಗುತ್ತೆ ಅಂದರೆ ನೀರು ಆ ಕಡೆ ಈ ಕಡೆ ವೇಸ್ಟ್ ಆಗೋಲ್ಲ. ಇದು ಈ ಥರ ಬುಡಕ್ಕೆ ಬಂದು ಬೀಳುತ್ತದೆ. ಹಾಗೆ ಮಾಡಿದ್ದಾರೆ ಇವರು. ಅದಾದ ಕೂಡಲೇ ದ್ರಾಕ್ಷಿ ಹತ್ತುತ್ತವೆ. ಹಿಂಗೆ ಎಲ್ಲ ಆಗಿದೆ. ದ್ರಾಕ್ಷಿ ಬಂದ ಕೂಡಲೇ ದ್ರಾಕ್ಷಿ ಕಡಿದ ಕಡಿದ ಕೂಡಲೇ ಮತ್ತು ಇವು ಇದನ್ನೇ ಇರುತ್ತಲ್ಲ, ಇದನ್ನು ಹೇಗೆ ಕಟ್ ಮಾಡಬೇಕಂದ್ರೆ ಇಲ್ಲಿ ಇಲ್ಲಿ ಬಂದಿರುತ್ತಲ್ಲ ಇದು, ಇದರ ಎರಡು ಕಣ್ಣು ಬಿಟ್ಟು ಇದರ ಇಲ್ಲಿ ಎರಡು ಕಣ್ಣು ಬಂದು ಇಲ್ಲಿ ಇಲ್ಲೊಂದು ತಪ್ಪಲು ಬಂದಿದೆಯಲ್ಲ, ಅಲ್ಲೊಂದು ಕಣ್ಣು ಇರುತ್ತೆ, ಇಲ್ಲೊಂದು ತಪ್ಪಲು ಬಂದಿದೆ, ಇಲ್ಲೊಂದು ಕಣ್ಣು ಇರುತ್ತೆ. ತಪ್ಪಲದ ಮುಂದೆ ಇಲ್ಲಿ ಕಣ್ಣು ಇರುತ್ತೆ. ಎರಡು ಕ ದ್ರಾಕ್ಷಿ ಕಡಿದಾದ ಮೇಲೆ ಮೇಲೆ ಹತ್ತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದ ಒಳಗೆ ಇದನ್ನು ಕಟ್ ಮಾಡಬೇಕು. ಇದು ಕಟ್ ಮಾಡಿದ ನಂತರ ಮತ್ತೆ ಚಿಗಿದು ಮತ್ತೊಮ್ಮೆ ಹೊಡೆಯುತ್ತೆ, ಅದು ಹೆಲ್ಪ್ ಆಗುತ್ತೆ. ಅದಕ್ಕೆ ಎರಡು ಕಣ್ಣು ಬಿಟ್ಟು ಕಟ್ ಮಾಡಬೇಕು. ಇದು ಇದು ಬಿಟ್ಟು ಎರಡು ಕಣ್ಣು ಬಿಟ್ಟು ಕಟ್ ಮಾಡಿದರೆ ಚೆನ್ನಾಗಿ ಮತ್ತು ಮತ್ತು ದ್ರಾಕ್ಷಿ ಬಳ್ಳಿ ಹಬ್ಬುತ್ತೆ. ಹೀಗೆ ನೋಡಿ ಯಾವ ರೀತಿ ದ್ರಾಕ್ಷಿ ಹತ್ತಿದಾವಂತ ನೋಡಿ ಪದ್ಧತಿಯಿಂದ.
ಮತ್ತು ಇದು ತಂತಿಯನ್ನು ದ್ರಾಕ್ಷಿ ಇರುವರೆಗೆ ಇರುತ್ತದೆ. ಸ್ವಲ್ಪ ಏನಾದರೂ ಬಾದಾದರೆ ಮತ್ತು ಹೊಸದು ಹಾಕಬೋದು. ಆರು ತಿಂಗಳು ಒಮ್ಮೆ ಹಾಕಬೋದು ಹೊಸದು ತಂತಿಯನ್ನು. ತಂತಿಯನ್ನು ಹಾಕಿದರೆ ಚೆನ್ನಾಗಿ ಚಲೋ ಇರುತ್ತದೆ. ಇವರು ಏನು ಇದು ಡ್ರಿಪ್ ಸಿಸ್ಟಮ್ ಮಾಡಿದಾರಲ್ಲ, ಈ ಡ್ರಿಪ್ ಸಿಸ್ಟಮ್ ನನಗೆ ಚೆನ್ನ ಚಲೋ ಅನಿಸ್ತು. ಏಕೆಂದರೆ ನೀರು ವೇಸ್ಟ್ ಆಗೋಲ್ಲ ಇದರಲ್ಲಿ, ಬೇರೆ ಕಡೆ ಬೀಳೋಲ್ಲ, ಇದರ ಬಡ್ಡಿಗೆ ಬೀಳುತ್ತದೆ. ಆದರೆ ಹೋಲ್ ಇಲ್ಲಾರದು ಮಾಡಬೇಕು. ಆದರೆ ಇವರು ಹೋಲ್ ಇದ್ದದ್ದು ಮಾಡಿದಾರ ಅನ್ನೋ ಅಂತ ನಂಗೆ ಅನಿಸ್ತಾ ಇದೆ. ನೋಡಿ, ಹೋಲೆಲ್ಲ ಮುಚ್ಚಿದ್ದಾರೆ. ಹೋಲ್ ಇಲ್ಲಾರದು ಮಾಡಬೇಕು ಅಂದರೆ ಕರೆಕ್ಟ್ ನಾವು ಯಾವ ಹೋಲ್ ಹೊಡೆದಿರ್ತೇವಲ್ಲ ಅಲ್ಲೇ ಬರುತ್ತೆ, ಬಂದು ಬೀಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡೋಣ. ನೋಡಿ ಈ ಕಡೆ ಒಂದೆರಡು ವರ್ಷ ಆಗಿದೆ ಇದು ಕಂಟಿನ್ಯೂಸ್ ಆಗುತ್ತೆ. ಮತ್ತು ವಾರ ಮತ್ತು ತಿಂಗಳಿಗೊಮ್ಮೆ ಔಷಧಿ ಹೊಡೆಯೋದು ಹೊಡೆಯೋದು ಟ್ರಾಕ್ಟರ್ನಿಂದ ಔಷಧಿ ಹೊಡಿತಾರೆ ಇವರು. ಔಷಧಿ ಭಾಳ ಚಿತ್ತ ರೋಗ ಇದ್ರ ಎಲೆ ಮ್ಯಾಗೆ ಚ ಅಂದರೆ ಚಿನ್ನಿ ಚಿನ್ನಿ ಅಂತ ಬೀಳ್ತದೆ ಇದು. ಹಿಂಗೆ ಟಿಕ್ಕಿ ಟಿಕ್ಕಿ ರೋಗ, ಮತ್ತು ಎಲೆ ಮುದುಡುವಿಕೆ, ಮತ್ತು ಕಾಯಿ ಹೂವಿನಲ್ಲಿ ಇದ್ದಾಗಲೇ ಕಳಚಿ ಬೀಳೋದು, ಮತ್ತು ಹಣ್ಣಾದ ಕೂಡಲೇ ಚಿ ಒಂದು ಅಂದರೆ ಹಿಂಗೆ ಮಡಚುವುದು, ಮಡಚು ರೋಗ ಅಂತಾರೆ, ಅದಕ್ಕೆ ಅದು ಬರ್ತದೆ. ಆದ ಕಾರಣ ಈಗ ಔಷಧಿ ಬಹಳ ಮುಖ್ಯ. ಇಲ್ಲಿ ಮಳೆಗಾಲದಲ್ಲಿ ಔಷಧ ಬಹಳ ಮುಖ್ಯ. ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಡಿಮೆ ಆದರೆ ನಡೆಯುತ್ತೆ. ಐಶ ಔಷಧಿ ಹೊಡಿಲಿಲ್ಲ ಅಂದರೆ ಲಾಸ್ ಭಾಳ ಆಗುತ್ತೆ ಇದರಲ್ಲಿ. ಔಷಧಿಯ ಮೇನ್ ಪಾತ್ರ ಇದೆ ಇದರಲ್ಲಿ, ಬರೀ ಔಷಧಿ ಹತ್ತುತ್ತೆ ಇದರಲ್ಲಿ. ಮತ್ತು ಕೆಳಗೆ ಬಿರುಸಾಗಿದ್ದರಿಂದ ಕಸದ ಕಳೆನಾಶಕ ಹೊಡೆದಿದ್ದಾರೆ. ಕಳೆನಾಶಕ ಹೊಡೆದರೆ ಬಿರುಸಾದ ಕೂಡಲೇ ಹೊಡೆದ್ರೆ ನಡೆಯುತ್ತದೆ. ಪೈಲ ಎಳು ಸಣ್ಣದಾಗಿರುತ್ತಲ್ಲ ಗಿಡ, ಹಾಗೆ ಹೊಡಿಬಾರ್ದು. ಏಕೆಂದರೆ ಕ ದ್ರಾಕ್ಷಿ ಗಿಡಕ್ಕೆ ಇಫೆಕ್ಟ್ ಆಗುತ್ತೆ. ಆದ ಕಾರಣ ಸ್ವಲ್ಪ ಸಣ್ಣದಿದ್ದರೆ ಇದನ್ನು ಹೊಡೆದ್ರೆ ಒಳ್ಳೆಯದು. ಕಸ ಕೈನಿಂದ ಕಿತ್ತಿದರೆ ಒಳ್ಳೆಯದು ನಂಗನ್ಸೋ ಮಟ್ಟಿಗೆ. ನೋಡಿ ಯಾವ ರೀತಿ ಬಂದಿದೆ ಅಂತ ದ್ರಾಕ್ಷಿ ಗಿಡ ಎಲ್ಲ ಹಬ್ಬಿದೆ ಎಷ್ಟು ಚೆನ್ನಾಗಿ. ಇವು ಕೆ ಜಿ ಮೇಲೆ ಮಾರ್ತವೆ. ಅರವತ್ತರ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಕೆ ಜಿ ಮಾರ್ತವೆ. ಎಂಬತ್ತು ನೂರರವರೆಗೂ ಹೋಗ್ಬೋದು. ಹಂಗೆ ಕೆ ಜಿಗಟ್ಟಲೆ ಮಾರಿದರೆ ಲಾಭ ಚೆನ್ನಾಗಿ ಆಗುತ್ತೆ ಇವ್ರಿಗೆ. ಒಮ್ಮೆ ರೇಟ್ ಅದರಿದ್ರೆ ಚಲೋ ಆಗುತ್ತೆ. ಆದರೆ ಇದರಲ್ಲಿ ಭಾಳ ಇದನ್ನು ಇದನ್ನು ಮಾಡ್ಬೇಕು. ಹೇಗಂದರೆ ಲಕ್ಷ ಗಮನ ವಹಿಸ್ಬೇಕು. ಏಕೆಂದರೆ ಒಂದು ಎಕರೆ ಇದ್ದರೆ ಭಾಳ ಗಮನ ವಹಿಸ್ಬೇಕು, ಉಪಕರಣ ಇರಲ್ಬೇಕು. ರೋಗ ಸಿಂಪಡಿಸೋ ಹರಡೋಕೆ ಮುನ್ನ ಔಷಧಿ ಹೊಡೆದರೆ ಒಳ್ಳೆಯದು ಇದರಲ್ಲಿ ನಂಗೆ ಅನಿಸೋ ಮಟ್ಟಿಗೆ. Thanks for watching. Subscribe for subscribe ಮಾಡಿ ಚಾನೆಲನ್ನು. ಮತ್ತು ಅವಾಗವಾಗ ಹೀಗೆ ಮುಗುರು ಒಡ್ಕೋತಿದ್ದಿರ್ತಾರೆ. ಈ ಒಂದು ಐದು ತಪ್ಪಲು ಬತ್ತಂದರೆ, ಎರಡು ಮೂರು ಐದು ತಪ್ಪಲು ಬತ್ತಂದರೆ ಹೀಗೆ ಮುಗುರು ಹೊಡೆದಿರ್ತಾರೆ. ಅಂದರೆ ಚೆನ್ನಾಗಿ ಬರುತ್ತದೆ. ಅಂದರೆ ಇದರ ಮೇಲೆ ಏನು ಹೊಂಟಿರುತ್ತಲ್ಲ ಅದರ ತಳಗೆ ಬರುತ್ತೆ ಎಲ್ಲ ರಸ. ರಸ ಇಲ್ಲಿ ತಳಗೆ ಬಂದು ಇದಕ್ಕೆ ಒಡೆಯಲು ಸಪೋರ್ಟ್ ಮಾಡುತ್ತೆ ತಳಗಿನ ಎಲೆಗೆ. ನೋಡಿ, ಇದು ಬೆಳವಣಿಗೆ ಎಲೆ ಇದ್ದಿರ್ತದೆ, ಇದು ಬೆಳ್ಕೋತ ಹಾಗೆ ಹೋಗುತ್ತೆ. ಇದನ್ನು ಕಟ್ ಮಾಡಿದರೆ ಈ ಕಡೆ ಎಲ್ಲ ದ್ರಾಕ್ಷಿಗೆ ಮತ್ತು ಇದು ಈ ಎಲೆಗೆ ಬಂದರೆ ಈ ಎಲೆದಿಂದ ಈ ದ್ರಾಕ್ಷಿಗೆ ಹೋಗುತ್ತೆ, ಚೆನ್ನಾಗಿ ಇಳುವರಿ ಆಗುತ್ತೆ. ನೋಡಿ, ಈ ಈ ರೀತಿ ಇದ್ದಿರುತ್ತಲ್ಲ, ಇದನ್ನು ಹಿಂಗೆ ಮುರಿದು ಬಿಡ್ತಾರೆ ಅದನ್ನು.
ಮುರಿದು ಬಿಟ್ಟರೆ ಇದನ್ನು ಬಿಟ್ಟು ಇದು ಹಿಂಗೆ ಮುರಿತಾರೆ. ಮತ್ತು ಇದರಲ್ಲಿ ಸಣ್ಣ ಇದಿರುತ್ತಲ್ಲ, ಸಣ್ಣ ಗಿಡ, ಇದರ ಚಿಲ್ಲ ಅಂತ ಇರ್ತದಲ್ಲ, ಇಂಥ ಚಿಲ್ಲುಗಳು, ಈ ಚಿಲ್ಲುಗಳನ್ನು ಹಿಂಗೆ ಮುರಿತಾರೆ. ಇದನ್ನು ಯೂಸ್ ಮಾಡ ಇದರಿಂದ ಎಲ್ಲ ವೇಸ್ಟ್ ಆಗುತ್ತೆ ಅದಲ್ಲ, ಇದನ್ನು ಮುರಿತಾರೆ. ಇದನ್ನು ಯಾವ ಲಾಭ ಇಲ್ಲ, ಸಣ್ಣ ಇರುತ್ತೆ ಅದು, ಇದಕ್ಕೆ ದ್ರಾಕ್ಷಿ ಹತ್ತೋದಿಲ್ಲ, ಇದು ವೇಸ್ಟ್ ಇದು. ಇದನ್ನು ಹಿಂಗೆ ಮುರಿತಾ ಹೋಗಿದ್ದಾರೆ ಅಷ್ಟೇ.